ನೂರಾರು ಲೋಡುಗಳು ವೇಸ್ಟೇಜ್ ಆಗಿರ್ಬೋದು ಮತ್ತು ವೇಸ್ಟೇಜು ಬೇರೆ.
ನಮಸ್ಕಾರ. ನಾವೀಗ ಒಳ್ಳೆ ಪರಿಸರದ ಸ್ವಚ್ಛಂದ ಪ್ಲ ಪ್ಲೇಸಲ್ಲಿ ಇದ್ದೀವಿ. ಆದರೆ ಇದು ಸ್ವಚ್ಛಂದವಾಗಿದೆಯಾ ಅಥವಾ ಗಬ್ಬುನಾರ್ತಾ ಇದೆಯಾ ಅನ್ನೋದೇ ಎಲ್ಲರನ್ನೂ ಕಾಡ್ತಾ ಇರೋ ಪ್ರಶ್ನೆ. ಕಾರಣ, ಬೆಂಗಳೂರು ನಗರ ಜಿಲ್ಲೆ ಯಲಹಂಕ ತಾಲೂಕು ಹೆಸರುಘಟ್ಟ ಹೋಬಳಿಯ ಬ್ಯಾಲಕೆರೆಗೆ ಹೊಂದ್ಕೊಂಡಿರ್ತಕ್ಕಂತಹ ಏನೀಗ ಶಿವರಾಮ್ ಕಾರಂತ ಬಡಾವಣೆ ಮಾಡ್ಲಿಕ್ಕೆ ಹೊರಟಿದೆ ಸರ್ಕಾರ, ಅದಕ್ಕೆ ಹೊಂದ್ಕೊಂಡಿರ್ತಕ್ಕಂಥ ಏನೋ ನವಿಲು ಮೀಸಲು ಸಂರಕ್ಷಿತ ಅರಣ್ಯ ಪ್ರದೇಶದಲ್ಲಿ ನಾವಿರುವಂಥದ್ದು. ಆದರೆ ಇದು ನವಿಲು ಮೀಸಲು ಸಂರಕ್ಷಿತ ಅರಣ್ಯ ಪ್ರದೇಶ ಅಲ್ಲ, ಇದು ಬಿ ಬಿ ಎಂ ಪಿಯ ಕಸದ ಡಂಪಿಂಗ್ ವಾರ್ಡ್ ಯಾವ ರೀತಿ ರೂಪುಗೊಳ್ಳುತ್ತೋ ಆ ರೀತಿ ನಿರ್ಮಾಣ ಆಗಿರುವಂಥದ್ದು. ನಿಜವಾಗ್ಲೂ ಬೇಸರದ ವಿಷಯ. ಬ್ಯಾಲಕೆರೆ ಗ್ರಾಮ ಪಂಚಾಯತಿ ಅಂದ್ರೆ ಕಸಘಟ್ಟಪುರ ಗ್ರಾಮ ಪಂಚಾಯತಿ ಸೇರಿರ್ತಕ್ಕಂಥ ಬ್ಯಾಲಕೆರೆಯ ಗ್ರಾಮದ ಅರಣ್ಯ ಪ್ರದೇಶದಲ್ಲಿ ಈ ರೀತಿ ಟನ್ ಗಟ್ಟಲೆ ಕಸನ ತಂದು ಸುರಿದಿರ್ತಕ್ಕಂಥದ್ದು. ಈ ಕಸನ ತಿನ್ಲಿಕ್ಕೆ ಒಂದು ಎಮ್ಮೆ ನಿನ್ನೆ ಇಲ್ಲಿ ಬ್ಯಾಲಕೆರೆಯಲ್ಲಿ ಆಗಿರ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಅಳಿದು ಉಳಿದಿರ್ತಕ್ಕಂತಹ ಊಟನ ಒಂದು ಎಮ್ಮೆ ತಿಂತಾ ಇದ್ರೆ ಮುಂಭಾಗದಲ್ಲಿ ಗೃಹ ನಿರ್ಮಾಣಕ್ಕೆ ಬಳ ಬಳಸ್ತಕ್ಕಂಥ ಎಲ್ಲ ತ್ಯಾಜ್ಯ, ಕಸ ಮತ್ತು ವುಡ್ಡು, ಫ್ಯಾಕ್ಟ್ರಿಗಳಿಗೆ ಸೇರಿರ್ತಕ್ಕಂಥ ತ್ಯಾಜ್ಯ ಎಲ್ಲವನ್ನ ತಂದು ಇಲ್ಲಿ ಸುರಿಲಾಗ್ತಾ ಇದೆ. ಮತ್ತು ಸುರಿದಿರ್ತಕ್ಕಂಥ ಕಸಕ್ಕೆ ಬೆಂಕಿ ಹಾಕಿ ಪರಿಸರ ಮಾಲಿನ್ಯವನ್ನು ಸಹ ಆ, ಏನೋ ನಿರ್ಮಾಣ ಮಾಡಲಾಗ್ತಾ ಇದೆ. ಮತ್ತು ನಿನ್ನೆ ಅಥವಾ ಮೊನ್ನೆ ಈ ಅಕ್ಕಪಕ್ಕ ಇರ್ತಕ್ಕಂಥ ಚಿಕನ್ ಅಂಗಡಿಗಳು, ಮಟನ್ ಅಂಗಡಿಗಳು ಇವೆಲ್ಲವೂ ತಂದು ಕರುಳನ್ನ, ಕೋಳಿ ಕರುಳು, ಮಾಂಸ, ಕುರಿ, ಮೇಕೆ ಈ ಎಲ್ಲ ಕರುಳನ್ನ ತಂದು ಇಲ್ಲಿ ಬಿಸಾಕಿರೋದ್ರಿಂದ ಹದ್ದುಗಳು, ಸಾವಿರಾರು ಹದ್ದುಗಳು ಅವುಗಳನ್ನ ತಿನ್ಲಿಕ್ಕೆ ಬಂದು ಇಲ್ಲಿ ತುಂಬಾ ಕೆಟ್ಟ ಪರಿಣಾಮ ಪರಿಸ್ಥಿತಿ ನಿರ್ಮಾಣ ಆಗಿದೆ. ದೊಡ್ಡ ಮಟ್ಟದಲ್ಲಿ ನೊಣಗಳು, ಆ ಮ ಈ ಗೋಣಿಚೀಲದ ಮೇಲೆ ಇರ್ತಕ್ಕಂಥ ನೊಣಗಳು ನೋಡಿದ್ರೆ ಗೊತ್ತಾಗುತ್ತೆ ಈ ಎಷ್ಟರ ಮಟ್ಟಿಗೆ ಇದು ಪೊಲ್ಯೂಷನ್ ಆಗಿದೆ ಅಂತ. ಇನ್ನು ನಮ್ಮ ಮುಂಭಾಗದಲ್ಲಿ ನಾವು ನೋಡೋದಾದ್ರೆ ವುಡ್, ಯಾವುದೋ ವುಡ್ ಫ್ಯಾಕ್ಟ್ರಿಗೆ ಸೇರಿರ್ತಕ್ಕಂಥ ಎಲ್ಲ ಮೆಟೀರಿಯಲ್ಸ್ನ ತಂದು ಇಲ್ಲಿ ಹಾಕಿ ಬೆಂಕಿ ಹಚ್ಚಲಾಗಿದೆ. ಇನ್ನು ನಮ್ಮ ಎಡಭಾಗದಲ್ಲಿ ನಾವು ನೋಡೋದಾದ್ರೆ ತುಂಬಾ ಒಳ್ಳೆ ಪರಿಸರ ಇದೆ. ನೋಡಿ, ಇಲ್ಲಿ ಹತ್ತಾರು ಎಮ್ಮೆಗಳು ಈ ಕಸದಲ್ಲಿ ಬಿದ್ದ ಬಿದ್ದಿರ್ತಕ್ಕಂಥ ಆಹಾರವನ್ನ, ಊಟವನ್ನ ತಿನ್ಲಿಕ್ಕೆ ಬಂದು ಆ, ಪರಿಸರ ನಾಶ ಆಗಿರ್ತಕ್ಕಂಥದ್ದು. ಮತ್ತು ನೋಡಿ, ಇದು ಒಂದು ಏಳೆಂಟು ಎಕರೆ ಪ್ರದೇಶದಲ್ಲಿ ಲೇಔಟ್ ಆಗಿದೆ. ಪಕ್ಕದಲ್ಲೇ ನಮ್ಮ ಎಡಭಾಗದಲ್ಲಿ ಶಿವರಾಮ್ ಕಾರಂತ ಬಡಾವಣೆ ನಿರ್ಮಾಣದ ಕೆಲಸಗಳಾಗ್ತಾ ಇದೆ. ಈಗೇನು ದೃಶ್ಯಗಳಲ್ಲಿ ಕಾಣ್ತಾ ಇದೆ ಮನೆಗಳು, ಅವೆಲ್ಲ ಬ್ಯಾಲಕೆರೆಗೆ ಸೇರಿರ್ತಕ್ಕಂಥ ಮನೆಗಳು. ಸ್ವಚ್ಛಂದ ಪರಿಸರ. ಇಲ್ಲಿ ಮುನ್ನೂರಿಂದ ಮುನ್ನೂರೈವತ್ತಕ್ಕೂ ಹೆಚ್ಚು ಎಕರೆ ಪ್ರದೇಶದಲ್ಲಿ ಅರಣ್ಯ ಪ್ರದೇಶ ಇದೆ. ಇದು ಇಲ್ಲಿ ನವಿಲುಗಳು ಹೆಚ್ಚಾಗಿರೋದ್ರಿಂದ ಇದನ್ನ ನವಿಲು ಸಂರಕ್ಷಿತ ಪ್ರದೇಶ ಮಾಡಬೇಕು ಅಂತೇಳಿ ಮತ್ತು ಕಾಲ್ ಕಬ್ಬನ್ ಪಾರ್ಕ್ ಮತ್ತು ಲಾಲ್ಬಾಗ್ ರೀತಿ ಈ ಪರಿಸರವನ್ನ ಬೆಂಗಳೂರು ನಗರ ಅಭಿವೃದ್ಧಿ ಆಗ್ತಂತೆ, ವಿಸ್ತರಣೆ ಆಗ್ತಂತೆ ಈ ಪ್ರದೇಶನ ಅಭಿವೃದ್ಧಿ ಮಾಡಬೇಕು ಅಂತ ಇರ್ತಕ್ಕಂಥದ್ದು. ಇಲ್ಲಿ ಸೈಟ್ ನೋಡ್ಲಿಕ್ಕೆ ಬಂದಂತ ಒಬ್ಬ ಸಹೋದರ ನಮ್ಮ ಜೊತೆ ಇದ್ದಾನೆ, ಅವ್ರನ್ನೇ ಕೇಳೋಣ. ಬ್ರದರ್, ಏನಾಗ್ತಾ ಇದೆ ಇಲ್ಲಿ?
ಬೆಂಗಳೂರು ನಗರ ಹೆಸರುಘಟ್ಟ ಹೋಬಳಿ ಬ್ಯಾಲ್ಕೆರೆ ಹೊರ ಹೊರ ಆಚೆ ಇರುವಂಥ ಇದು ಈ ಸ ನಾವೇನಾದಂಥ ಇದು ಅ- ಅರಣ್ಯಕ್ಕೆ ಮೀಸಲಾದಂಥ ಪ್ರದೇಶ.
ಒಂದು ಕಡೆ ಶಿವರಾಮ ಕಾರಂತ ಬಡಾವಣೆ, ಇನ್ನೊಂದು ಕಡೆ ಜನ ಜನದ ಜನರು ವಾಸ ಮಾಡುವಂಥ ಸ್ಥಳ, ಇನ್ನೊಂದು ಕಡೆ ಅರಣ್ಯ ಮೀಸಲು ಪ್ರದೇಶ. ಇಷ್ಟೆಲ್ಲ ಇದನ್ನು ಸುತ್ತಲೂ ಏನಂತಂದ್ರೆ ಗ್ರಾಮಕ್ಕೆ ಹತ್ರವಾದ ದಿನನಿತ್ಯ ಏನಂತಂದ್ರೆ ಸಾವಿರಾರು ನೂರಾರು ಲೋಡುಗಳು ವೇಸ್ಟೇಜ್ ಆಗಿರ್ಬೋದು, ಮತ್ತು ವೇಸ್ಟೇಜು ಬೇರೆ ಬೇರೆ ವೇಸ್ಟೇಜು ಇಂಥದ್ದೇ ಅಂತಲ್ಲ, ಎಲ್ಲ ವೇಸ್ಟೇಜನ್ನು ತಗೊಂಬಂದು ಇಲ್ಲಿ ಡಂಪಿಂಗ್ ಮಾಡಿ, ಡಂಪಿಂಗ್ ಮಾಡೋದ್ರ ಜೊತೆಗೆ ಡೈಲಿ ಏನಂತಂದರೆ ಅದನ್ನ ಸುಟ್ಟು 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 ಏನಂತಂದರೆ ಇಲ್ಲಿ ಏನಂತಂದರೆ ವಾಯು ಮಾಲಿನ್ಯ ಮತ್ತು ವಾತಾವರಣನೆಲ್ಲ ಏನ ಏನು ಕೆಡಿಸ್ತಾ ಇದ್ದಾರೆ. ಇದು ಗ್ರಾಮಕ್ಕೆ ನ್ಯ ಸಮೀಪವಾಗಿರುವಂಥ ಈ ಹೊಗೆ ಏನಂತಂದರೆ ಗ್ರಾಮಗಳು ಗ್ರಾಮಕ್ಕೂ ಹೋಗಿ ಅಲ್ಲಿರುವಂಥ ಜನರ ಆರೋಗ್ಯದ ಮೇಲೂ ಒಂದು ಕಡೆ ಜನರ ಮೇಲೂ ಆರೋಗ್ಯಕ್ಕೆ ಏನಂತಂದರೆ ಹಾನಿಕರ, ಇನ್ನೊಂದು ಕಡೆ ಇಲ್ಲಿ ಏನಂತಂದರೆ ಸಾಕಷ್ಟು ಸಾವಿರಾರು ಲಕ್ಷಾಂತರ ಇರ್ಬೋದು ನವಿಲುಗಳು, ಆ ನವಿಲುಗಳು ಮತ್ತು ಕಾಡು ಪ್ರಾಣಿಗಳ ಮೇಲೂ ಏನಂತಂದರೆ ಹಾನಿಕರ ಆಗ್ತಾಯಿದೆ. ಇದಂತಂದರೆ ಇಷ್ಟೆಲ್ಲ ಆಗೋದ್ರಿಂದ ಅಧಿಕಾರಿಗಳ ಬಗ್ಗೆ ಗಮನ ಹರಿಸಿ ಆದಷ್ಟು ಬೇಗ ಈ ಡಂಪಿಂಗ್ ಏನಂತಂದರೆ ಕಸ ತಗೊಂಬಂದು ಹಾಕ್ದವ್ರು ಹಾಕ್ದವ್ರ ಮೇಲೆ ಕ್ರಮ ಕೈಗೊಂಡು ಇದನ್ನು ಸ್ಟಾಪ್ ಮಾಡಬೇಕು ಅಂತ ನಮ್ಮ ಮನವಿ.
ಆಗ್ರಹ. ಈಗ ಬೆಂಗಳೂರು ನಗರ ಜಿಲ್ಲೆ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ ಸಹ ಇರೋದ್ರಿಂದ ತಾಲೂಕ್ ಪಂಚಾಯತಿ ಅಧಿಕಾರಿಗಳು, ಜಿಲ್ಲಾ ಪಂಚಾಯತಿ ಅಧಿಕಾರಿಗಳು ಮತ್ತು ಕಸಘಟ್ಟಪುರ ಗ್ರಾಮ ಪಂಚಾಯತಿ ಪಿ ಡಿ ಒ ಏನ್ ಮಾಡ್ತಾ ಇದ್ದಾರೆ?
ಸರ್, ಈ ಬಗ್ಗೆ ನೀವು ಹೇಳಿದ ಮೇಲೆ ನಮಗೆ ಗೊತ್ತು, ಅದ್ರ ಬಗ್ಗೆ ತಿಳುವಳಿಕೆ ಬಂದಿದೆ. ಪರಿಶೀಲನೆ ಮಾಡಿ ಅದರ ಬಗ್ಗೆ ಸೂಕ್ತ ಕೈ ಕ್ರಮ ಕೈಗೊಳ್ತೇವೆ.
ದೊಡ್ಡ ಮಟ್ಟದಲ್ಲಿ ಇಲ್ಲಿ ಎತ್ತರದ ಪ್ರದೇಶದಲ್ಲಿ ಕಸ ಹಾಕಿ ಬೆಂಕಿ ಇಟ್ಟಿರೋದ್ರಿಂದ ಸುತ್ತಮುತ್ತ ಹತ್ತಾರು ಹಳ್ಳಿಗಳಿಗೆ ಹೊಗೆ ಹೋಗುತ್ತೆ, ಪೊಲ್ಯೂಷನ್ ಆಗ್ತಾ ಇದೆ, ತುಂಬಾ ತೊಂದರೆ ಆಗ್ತಾ ಇದೆ. ಮತ್ತು ಮೆಡಿಕಲ್ ವೇಸ್ಟು, ಈ ಹಾಸ್ಪಿಟ್ಲಲ್ಲಿ ಬಳಸ್ತಕ್ಕಂಥ ಮೆಡಿಕಲ್ ವೇಸ್ಟನ್ನು ತಂದು ಸೂಜಿಗಳನ್ನ, ಸಿರಿಂಜ್ಗಳನ್ನ, ಮಾತ್ರೆಗಳನ್ನ ಎಲ್ಲೆಂದ್ರಲ್ಲಿ ಬಿಸಾಕಿದ್ದಾರೆ. ಇದು ನಿಜವಾಗ್ಲೂ ಶೋಚನೀಯ ಸ್ಥಿತಿ. ಯಲಹಂಕ ಶಾಸಕರು ವಿಶ್ವನಾಥ್ರವರು ಇಡೀ ಯಲಹಂಕ ಕ್ಷೇತ್ರವನ್ನ ಮಾದರಿ ಕ್ಷೇತ್ರ ಮಾಡ್ಲಿ ಮಾಡಬೇಕು ಅಂತ ಹೊರಟಿರ್ತಕ್ಕಂಥದ್ದು. ಆದ್ರೆ ಕ್ಷೇತ್ರದ ಶಾಸಕರ ಒಳ್ಳೆ ಉದ್ದೇಶಕ್ಕೆ ಅಧಿಕಾರಿಗಳು ಕೈ ಜೋಡಿಸ್ತಾ ಇದ್ದಾರಾ? ಏನೋ ಪ ನಮ್ಮ ಅಕ್ಕಪಕ್ಕ ನವಿಲುಗಳು ಅವು ಏನೋ ಸ್ವಚ್ಛಂದವಾಗಿ ಕೇಳ್ತಕ್ಕಂಥ ಮಾಡ್ತಕ್ಕಂಥ ಧ್ವನಿ ಕೇಳ್ತಾ ಇರ್ತಕ್ಕಂಥದ್ದು ಇಂಪಾಗುತ್ತೆ. ಆದರೆ ಇಲ್ಲಿ ಕಾಣ್ ಬರ್ತಾ ಇರ್ತಕ್ಕಂಥ ವಾಸನೆ, ಹೊಗೆ ಮತ್ತು ಹದ್ದುಗಳು, ನಾಯಿಗಳು ಇವೆಲ್ಲ ನೋಡಿದಾಗ ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ. ಕಸಘಟ್ಟಪುರ ಗ್ರಾಮ ಪಂಚಾಯತಿ ಅಧಿಕಾರಿಗಳಾಗ್ಬೋದು, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಅನ್ನೋದೇ ನಮ್ಮನ್ನೆಲ್ಲ ಕಾಡ್ತಾ ಇರೋ ಪ್ರಶ್ನೆ. ಆದಷ್ಟು ಬೇಗ ಈ ಏನು ಕಸದ ಡಂಪಿಂಗ್ ಯಾರ್ಡ್ ಮಾಡ್ಕೊಂಡಿದ್ದಾರೆ ಅರಣ್ಯ ಇಲಾಖೆ ಪ್ರದೇಶವನ್ನ, ಅರಣ್ಯ ಅಧಿಕಾರಿಗಳು ಇತ್ತ ಗಮನ ಹರಿಸ್ಬೇಕು, ಸ್ಥಳೀಯ ಜನಪ್ರತಿನಿಧಿಗಳು ಇತ್ತ ಗಮನ ಹರಿಸ್ಬೇಕು, ಈ ಪೊಲ್ಯೂಷನ್ನ ಮಟ್ಟ ಹಾಕ್ಬೇಕು. ಸುರೇಶ್ ಬಾಬು, Vishwa Bharathi.